ಕೊರಿಯೋಗ್ರಫಿ ಬಿಡಲಿಲ್ಲ, ಇನ್ನು ಕೊರಿಯೋಗ್ರಫಿ ಮಾಡ್ತಾ ಇದ್ದೇನೆ.
ಹಾ
ಬಟ್ ನನ್ನ ಟೀಮ್ ಸ್ವಲ್ಪ ಆಚೆ ಈಚೆ ಆಗಿ ಆಯ್ತು. ಹಾಗೆ ಒಂದು ಶೈಲೇಶ್ ಅಂತ ಒಬ್ಬರು ಇದ್ದರು ಕಾಪುವಲ್ಲಿ, ಅವರು ಸ್ವಲ್ಪ ಒಳ್ಳೆ ನಮಗಿಂತ ಮೊದಲು ಡ್ಯಾನ್ಸಿಂಗ್ ಮಾಡ್ತಿದ್ರು.
ಹಾ
ಹಾಗಾಗಿ ಅವ್ರ ಜೊತೆ ಅವರ ಟೀಮಲ್ಲಿ ನಾನು ಇದ್ದೆ, ಪಾರ್ಟಿಸಿಪೇಟ್ ಮಾಡಿ.
ಹಾ
ನಾನು ಮತ್ತು ನನ್ನ ಅಣ್ಣ ಸಹ ಇದ್ದ. ಕಲಿಲಿಕ್ಕೆ ಎಲ್ಲ ಕಲಿಸ್ತೇನೆ.
ಹಾ ಹಾ ಕಲಿಸಿದ್ರು.
ಸೆಮಿ ಕ್ಲಾಸಿಕಲ್, ಒರಿಜಿನಲ್ ಕ್ಲಾಸಿಕಲ್ ಕಲಿಸೋದಿಲ್ಲ, ಸೆಮಿ ಕ್ಲಾಸಿಕಲ್, ವೆಸ್ಟರ್ನ್ ಮತ್ತು ಹಿಪ್ ಹಾಪು.
ಹಾ, ಎಲ್ಲ
ಹಾಂ,
5 ವರ್ಷದಿಂದ ಇವ್ರ ಹತ್ರ ಡ್ಯಾನ್ಸ್ ಕಲಿತಾ ಇದ್ದೇನೆ.
ಕಲಿಸಿ.
ಏಜಿಗೆ ಹೇಗೆ ಬೇಕೋ ಹಾಗೆ ಏಜಿಗೆ ಬೇಕಾದ ಹಾಗೆ ಒಂದು ಡ್ಯಾನ್ಸ್ ಕಲಿಸಿಕೊಡ್ತಾ ಇದ್ದಾರೆ. ಡ್ಯಾನ್ಸ್ ಬರದವರಿಗೆ ಸಹ ಸ್ಟಾರ್ಟಿಂಗ್ ಇಂದ ಹೇಗೆ ಕಲಿಬೇಕು, ಸ್ಟೆಪ್ ಹೇಗೆ ಹಾಕಬೇಕು ಅಂತ ಹೇಳಿ ತುಂಬಾ ಒಳ್ಳೆ ರೀತಿಯಲ್ಲಿ ಕಲಿಸಿಕೊಡ್ತಾ ಇದ್ದಾರೆ.
10 ಜನ 12 ಜನನ್ನು ಬೆಂಗಳೂರಿಗೆ ಕರ್ಕೊಂಡೋಗಿದ್ದೆ. ಒಬ್ಬರು ಆಚೆ ಹೋದರೆ ಒಬ್ಬರು ಈಚೆ, ನಾನು ಅವ್ರು ಮೇಂಟೈನ್ ಮಾಡೋದೇ ಕಷ್ಟ ಅದು.
ಹೌದು,
ಸರ್ಗೆ ಕಲಿಸೋದ್ರಿಂದ ಭಾರಿ ಪೇಷನ್ಸ್ ಬೇಕು.
ಹೆಂಗಸರಿಗೆ ಸಿಟ್ಟು ಬರೋದು ಜಾಸ್ತಿ. ಅವರು ಬೈಲಿಕ್ಕೂ ಬೈತಾರೆ, ಮತ್ತೆ ಕೇಳಲಿಕ್ಕೂ ಕೇಳ್ತಾರೆ. ಅದು ಸಹ.
ಜಗಳಾಗಿ ಹೋಗುತ್ತಾ ಉಂಟು. ಎಂತಾಗಿದೆ ಅಂದರೆ ಈಗಿನ ಡ್ಯಾನ್ಸಿನ ಜನ್ರೇಷನಲ್ಲಿ ಫ್ಲಿಪ್ಪು ಪಲ್ಟಿ ಹಾಕಿದರೆ ಡ್ಯಾನ್ಸ್, ಹಾಗೆ ಪಲ್ಟಿ ಹಾಕಿದರೆ ಒಳ್ಳೆ ಡ್ಯಾನ್ಸ್ ಅಂತ ಹೇಳ್ತಾರೆ.
ಹ್ಮ್.
ಹಾಗೆ ರಿಯಾಲಿಟಿ ಶೋ ಅಲ್ಲೆಲ್ಲ ನೋಡಿ ಅದೇ ಥರ ಮಾಡ್ತಾರೆ.
ಹಾ, ಮಾಡ್ತಾರೆ
ಆದರೆ ಈ ಥರದ್ದು ಡ್ಯಾನ್ಸ್ ಮೊದಲದ್ದೇ ಬೆಟರ್ ಅಂತ ಅನಿಸ್ತದೆ ಈಗಿನಕ್ಕಿಂತ ನನ್ನ ಪ್ರಕಾರ.
ಅಲ್ವಾ?
ಹೌದು, ಡ್ಯಾನ್ಸ್ಗೆ ನಮ್ಮಂಥವರು ಸಪೋರ್ಟ್ ಮಾಡ್ತೇವೆ ನಾವು, ಯಾವತ್ತು ಹಣವನ್ನು ನೋಡೋದಿಲ್ಲ.
ಹೌದು, ಖಂಡಿತ.
ಯಾವತ್ತು ಡ್ಯಾನ್ಸ್ ಕಲಿಸುವಾಗ ನಾವು ಅವನ ಹತ್ರ ಹಣ ಇಲ್ಲ ಅಂತ ಅವನನ್ನು ನೆಗ್ಲೆಕ್ಟ್ ಮಾಡೋದು ಹಾಗೆ ಅಂತ ಭೇದ ಭಾವ ಮಾಡೋದಿಲ್ಲ.
ಹಾಯ್, ಹಲೋ ಎಲ್ಲರಿಗೂ, welcome back to my channel Ramya Kamath. So ನಾನು ಇವತ್ತು ನಿಮಗೆ ಒಂದು ಹೊಸ ಕಾನ್ಸೆಪ್ಟೊಂದಿಗೆ ಒಂದು ವಿಡಿಯೋ ಮಾಡುವ ಅಂತ ಬಂದಿದ್ದೇನೆ. ನಾನು ಇವತ್ತು ಡ್ಯಾನ್ಸ್ ಮಾಡ್ತೇನೆ. ಅಂದರೆ ನಾನು ಡ್ಯಾನ್ಸ್ ಕೂಡ ಸ್ವಲ್ಪ ಅಲ್ಪ ಸ್ವಲ್ಪ ಮಾಡ್ತೇನೆ. ಅದು ನಾನು ಎಲ್ಲಿ ಕಲಿತೆ, ಯಾರಿಂದ ಕಲಿತೆ ಅಂದರೆ ಫ್ರೀ ಸ್ಟೈಲ್ ಹೇಳೋದು. ನಾನು ಕ್ಲಾಸಿಕಲ್ ಅಂತ ಕಲೀಲಿಲ್ಲ, ಬಟ್ ನಾನು ಇವತ್ತು ಡ್ಯಾನ್ಸ್ ಕಲ್ತಿದ್ದೇನೆ, ಡ್ಯಾನ್ಸ್ ಮಾಡ್ತೇನೆ ಅಂತ ಹೇಳಿದರೆ ನಮಗೊಬ್ಬರು ಸರ್ ಇದ್ದಾರೆ. ಅವರನ್ನು ನಾನು ಇವತ್ತು ನಿಮಗೆ ಪರಿಚಯ ಮಾಡಿಸ್ತೇನೆ. ನಾವು ಅವರನ್ನು ಮಾತಾಡಿಸುವ. ನಮ್ಮ ರವಿ ಸರ್, ಇವರ ಪರಿಚಯ ಅವ್ರು ಹೇಳೋದಕ್ಕಿಂತ ನಾನು ಹೇಳಬೇಕು. ನಾನು ಇವತ್ತು ಡ್ಯಾನ್ಸ್ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ ನಮ್ಮ ರವಿ ಸರ್ ಕಾರಣ. ಹೇಳಿ ಸರ್, ನಿಮ್ಮ ಮನೆ, ನೀವು ಏನು ಕಲ್ತದ್ದು, ನೀವೆಲ್ಲ ಕೆಲಸ ಮಾಡ್ತಿರೋದೇನು, ಎಲ್ಲ ಒಂದು ನಮ್ಮ ವೀಕ್ಷಕರಿಗೆ ಹೇಳಬೇಕು.
ನನ್ನ ಹೆಸರು ರವಿಕುಮಾರ್ ಅಂತ. ನಾನು ಈಗ ಶಂಕರಪುರದಲ್ಲಿ ನಿವಾಸಿಯಾಗಿದ್ದೇವೆ. ABD ಕಂಪನಿಯಲ್ಲಿ ನಾನು ವರ್ಕ್ ಮಾಡ್ತಿದ್ದೇನೆ.
ಹಾಂ,
ಅದು ಲಿಕ್ಕರ್ ಕಂಪನಿ ABD, ಆ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದೇನೆ.
ಲಿಕ್ಕರ್ ಕಂಪನಿಯಲ್ಲಿ. ಓಕೆ.
ಮತ್ತು ಡ್ಯಾನ್ಸ್ ಮೊದಲಿಂದ ನಾನು ಮಾಡ್ತಿದ್ದೆ, ಈಗ ನಾನು ಕಲಿಸಲಿಕ್ಕೆ ಬಂದಿದ್ದೇನೆ ಹಾಗೆ ಮೊದಲಿಂದ. ಮತ್ತು ಒಂದು ನಾನು ಫೋರ್ತ್ ಸ್ಟ್ಯಾಂಡರ್ಡಿಂದ ನನಗೆ ಡ್ಯಾನ್ಸ್ ಅಂದರೆ ಇಂಟ್ರೆಸ್ಟ್.
ಓಕೆ.
ಆವಾಗಲೇ ನಾನು ಮಾಡ್ತಿದ್ದೆ. ಅಣ್ಣ ಎಲ್ಲ ಒಟ್ಟಾಗಿ ನಾವು ಮಾಡ್ತಿತ್ತು ಡ್ಯಾನ್ಸ್. ಮತ್ತು ಸಣ್ಣ ಸಣ್ಣ ನಾವೇ ಟೀಮ್ ಮಾಡಿ ಒಂದು ಹೆಸರು ಮಾಡಿ ಡ್ಯಾನ್ಸ್ ಕಲಿತಿತ್ತು.
ಹಾಂ
ಅದರ ನಂತರ ಎಲ್ಲ ಒಂದು ಟೀಮ್ ಆಯಿತು. ಮತ್ತು ಒಂದು ಟೀಮಲ್ಲಿ ಒಟ್ಟಾಗಿ ಒಂದು ಡ್ಯಾನ್ಸ್ ಮಾಡಬೇಕಂತ ಗ್ರೂಪ್ ಮಾಡ್ತೀವಿ ನಾವು, ಸಿಟಿ ಗೈಸ್ ಅಂತ ಡ್ಯಾನ್ಸ್ ಗ್ರೂಪು.
ಹಾಂ
ಆ ಸಿಟಿ ಗೈಸ್ ಡ್ಯಾನ್ಸ್ ಗ್ರೂಪ್ ಸ್ವಲ್ಪ ಒಳ್ಳೆ ಇತ್ತು.
ಹಾಂ
ಕಾಂಪಿಟೇಷನಲ್ಲಿ ವಿನ್ನರ್ ಆಗಿದ್ದೇವೆ.
ಹಾಂ
ಮತ್ತು ಕೆಲವು ಕಡೆಗೆ ನಾವೆಲ್ಲ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ಗೆಲ್ಲ ಹೋಗಿ ವಿನ್ನರ್ ಆಗಿದ್ದೇವೆ.
ಓಕೆ.
ಮತ್ತು ಹಾಗೆ ಮತ್ತೆ ಸ್ವಲ್ಪ ಟೀಮ್ ಎಲ್ಲ ಸ್ಪ್ಲಿಟ್ ಆಯಿತು. ಅಂದರೆ ಎಲ್ಲರೂ ಜಾಬು ಅದು ಇದೆಲ್ಲ ಹೋದ ನಂತರ ಸ್ವಲ್ಪ ಡ್ಯಾನ್ಸ್, ನಾನು ಕೊರಿಯೋಗ್ರಫಿ ಬಿಡಲಿಲ್ಲ, ಇನ್ನು ಕೊರಿಯೋಗ್ರಫಿ ಮಾಡ್ತಾ ಇದ್ದೇನೆ.
ಹಾಂ.
ಬಟ್ ನನ್ನ ಟೀಮ್ ಸ್ವಲ್ಪ ಆಚೆ ಈಚೆ ಆಗಿ ಆಯಿತು ಹಾಗೆ.
ಸೊ ಇವ್ರು ಹೇಳಿದ ಹಾಗೆ ಇವರ ಡ್ಯಾನ್ಸ್ ಟೀಮಲ್ಲಿ ನಾನು ಕುಣಿದಿದ್ದೇನೆ.
ಎಸ್ ಎಸ್
ಎಷ್ಟೋ ನಾವು ಲೈವ್ ಪರ್ಫಾರ್ಮೆನ್ಸಸ್ ಅನ್ನು ಕೊಟ್ಟಿದ್ದೇವೆ.
ನಾನು ಇವರನ್ನು TV reality ಶೋಗೆ ಡ್ರೀಮ್ ಗರ್ಲ್.
ಹೌದು, ಡ್ರೀಮ್ ಗರ್ಲ್ ಅಂತ ETV ಅವರ ರಿಯಾಲಿಟಿ ಶೋಗೆ ಸರ್ ನಮ್ಮೊಟ್ಟಿಗೆ ಸರ್ ಬಂದಿದ್ರು. ನಾವೆಲ್ಲ ನಲ್ದು ಕುಣಿದು ಬಂದಿದ್ದೇವೆ. ಅದೊಂದು 10 ಜನ ಇದ್ದರು ನಮ್ಮ ಲಾ ಕಾಲೇಜಲ್ಲಿರುವಾಗ.
10 ಜನ ಮೆಂಬರ್ಸ್ ಇದ್ದರು.
ಅದೊಂದು ಅನ್ಫರ್ಗೆಟೇಬಲ್ ಮೆಮೊರಿ ಅಂತ ಹೇಳ್ಬೋದು. ಸರ್, ಮೊದಲನೇದಾಗಿ ನಿಮಗೆ ಈ ಡ್ಯಾನ್ಸ್ ಮೇಲೆ ಆಸಕ್ತಿ ಇದ್ದದ್ದು ಗೊತ್ತಾಗಿ ನಿಮ್ಮ ಗುರುಗಳು ಯಾರಾದರೂ ಇದ್ದಾರಾ? ನೀವು ಯಾರ ಅಂಡರ್ ಕಲ್ತ್ರಿ ಡ್ಯಾನ್ಸ್?
ನಮಗೆ ಗುರುಗಳಂದರೆ ಹಾಗೆ ನಾವು ಇರಲಿಲ್ಲ ಮೊದಲಿನಲ್ಲಿ. ಹೇಗಂದರೆ ಡ್ಯಾನ್ಸ್ ಗುರುಗಳು ಹಾಗೆ ನಾವು ಹೋಗ್ತಿರ್ಲಿಲ್ಲ, ಕ್ಲಾಸಿಗೆ ಹೋಗಲಿಕ್ಕೆ ಮನೇಲಿ ಬಿಡ್ತಿರ್ಲಿಲ್ಲ.
ಹಾಂ
ಆದರೆ ನಮಗೆ ಒಂದು ಶೈಲೇಶ್ ಅಂತ ಒಬ್ಬರಿದ್ದರು ಕಾಪುವಲ್ಲಿ, ಅವರು ಸ್ವಲ್ಪ ಒಳ್ಳೆ ನಮಗಿಂತ ಮೊದಲು ಡ್ಯಾನ್ಸಿಗೆ ಮಾಡ್ತಿದ್ದರು.
ಹಾಂ
ಹಾಗಾಗಿ ಅವ್ರ ಜೊತೆ ಅವರ ಟೀಮಲ್ಲಿ ನಾನು ಇದ್ದೆ, ಪಾರ್ಟಿಸಿಪೇಟ್ ಮಾಡಿ.
ಹಾಂ
ನಾನು ಮತ್ತು ನನ್ನ ಅಣ್ಣ ಸಹ ಇದ್ದ, ಅವನೀಗ ಪೊಲೀಸ್ ಆಗಿದ್ದಾನೆ.
ಹಾಂ ಓಕೆ.
ಅವನು ಸಹ ಒಟ್ಟಿಗೆ ನಾವು ಡ್ಯಾನ್ಸ್ ಕಾಂಪಿಟೇಷನ್ಗೆಲ್ಲ ಹೋಗ್ತಿತ್ತು.
ಹಾಂ,
ಅದರ ನಂತರ ಅವರು ಡ್ರಾಪ್ ಮಾಡಿದ್ರು ಡ್ಯಾನ್ಸ್, ಬಟ್ ನಾನು ಕಂಟಿನ್ಯೂ ಮಾಡ್ತಾ ಬಂದೆ ಹಾಗೆ.
ಹಾಗೆ. ಸೊ ನೀವು ಯಾವ ಡ್ಯಾನ್ಸ್ ಫಾರ್ಮನ್ನು ಕಲಿಸೋದು ಸರ್?
ಹಾಂ, ನಾನು ಕಲೀಲಿಕ್ಕೆ ಎಲ್ಲ ಕಲಿಸ್ತೇನೆ.
ಹಾಂ ಹಾಂ, ಕಲಿಸೋದು.
ಸೆಮಿ ಕ್ಲಾಸಿಕಲ್, ಒರಿಜಿನಲ್ ಕ್ಲಾಸಿಕಲ್ ಕಲಿಸೋದಿಲ್ಲ, ಸೆಮಿ ಕ್ಲಾಸಿಕಲ್, ವೆಸ್ಟರ್ನ್ ಮತ್ತು ಹಿಪ್ ಹಾಪು, ಹಾಂ ಎಲ್ಲ ಕಲಿಸ್ತೇನೆ.
ಹಾಂ, ಎಲ್ಲ ಕಲಿಸ್ತೀರಿ. ಸೊ ನಿಮಗೆ ಈಗ ಡ್ಯಾನ್ಸ್ ಕಲಿಸ್ಬೇಕಾದ್ರೆ ಎಲ್ಲರೂ ಆಸಕ್ತಿಯಲ್ಲಿ ಕಲಿತಾರೆ ಅಂತ ಅನ್ಸೋದು, ತುಂಬ ಅದರಲ್ಲಿ ನೀವು ಇನ್ಕನ್ವೀನಿಯನ್ಸ್ ಅಂದರೆ ಕಷ್ಟ ನೋಡಿದ್ದೀರಿ ಆ ಒಂದು ಫೀಲ್ಡಲ್ಲಿ.
ಹೌದು, ಅದು
ಯಾವ ಥರ ಕಷ್ಟ ಸರ್ ಈ ಫೀಲ್ಡಲ್ಲಿ? ಯಾವ ಥರ ಕಷ್ಟ?
ಈ ಫೀಲ್ಡಲ್ಲಿ ಹೇಳುವುದನ್ನು ಕೇಳುವುದಿಲ್ಲ ಕಲಿಸುವಾಗ, ಫಸ್ಟ್ ಆಫ್ ಆಲ್ ಹಾಗೆ. ಸೆಕೆಂಡ್ ಎಂತಂದರೆ ನಾವು ಡ್ಯಾನ್ಸ್ ಒಂದು ಕಲಿಸಿದನ್ನು ಆ ಥರ ಬಂದರೆ ನಮಗೆ ಒಂದು ಖುಷಿಯಾಗಿರ್ತದೆ.
ಹಾಂ,
ಆ ಥರ ಬರದಿದ್ದರೆ ನಮಗೆ ಸಹ ಒಂಥರ ಫೀಲ್ ಆಗ್ತದೆ, ಅಂದರೆ ಇದು ಪ್ಲ್ಯಾನ್ ಸಕ್ಸಸ್ ಆಗಲಿಲ್ಲ ಅಂತ ಹಾಗೆ.
ಹೌದು ಅಲ್ವಾ?
ಎಸ್,
ಮತ್ತೆ ಇವರದೊಂದು ವಿಶೇಷತೆ ಅಂತ ಹೇಳಿದ್ರೆ, ಈಗ ನಾರ್ಮಲಿ ಮಕ್ಕಳಿಗೆ ಡ್ಯಾನ್ಸ್ ಕಲಿಸ್ತಾರೆ, ಕಾಲೇಜ್ ಮಕ್ಕಳಿಗೆ ಡ್ಯಾನ್ಸ್ ಕಲಿಸ್ತಾರೆ. ಯಾರಿಗೆ ಡ್ಯಾನ್ಸ್ ಬರೋದಿಲ್ಲ ಅವರಿಗೂ ಇವರು ಡ್ಯಾನ್ಸ್ ಕಲಿಸ್ತಾರೆ, ಅವರನ್ನು ನಲಿಸ್ತಾರೆ. ಅದರ ಬಗ್ಗೆ ಹೇಳಿ ಸರ್.
ಅಂದರೆ ಈಗ ಸ್ಟೂಡೆಂಟ್ಸ್ ಅಂದರೆ ಈಗ ಜಾಸ್ತಿ ಎಲ್ಲ ಡ್ಯಾನ್ಸ್ ಗೊತ್ತಿದ್ದವರು ಸಿಗ್ತಾರೆ.
ಹೌದು,
ಹಾಗೆ ಕೆಲವು ಈ ಪ್ರಾಯದವರೆಲ್ಲ ಕೆಲವು ಜನ ಇರುವಾಗ ಅವರಿಗೆ ಸಹ ಕಲಿಸಲಿಕ್ಕೆ ನಾವು ಹೋಗಬೇಕು. ಯಾಕಂದರೆ ಕೆಲವರು ಪ್ರಾಯದವರಿಗೆ ಕಲಿಸಲಿಕ್ಕೆ ಬರುವುದಿಲ್ಲ, ಬಟ್ ನಾನು ಹೋಗ್ತೇನೆ.
ಬರುದು.
ಯಾಕಂದರೆ ಇಲ್ಲಿ ಅಂತಲ್ಲ, ನಾನು ಮಲ್ಪೆ ಹಲವಾರು ನಮ್ಮದು ಮಹಿಳಾ ಮಂಡಳ ಮತ್ತು ಸಂಘ ಸಂಸ್ಥೆ ಎಲ್ಲ ಉಂಟಲ್ಲ, ಅಲ್ಲೆಲ್ಲ ಹೆಂಗಸರೇ ಕಲಿತಾರೆ, ಬಟ್ ಅವರಿಗೆ ಕಲಿಸ್ತೇನೆ. ಯಾಕಂದರೆ ಅವರಿಗೆ ಸಹ ಒಂದು ಇಂಟ್ರೆಸ್ಟ್ ಉಂಟಲ್ಲ ಹಾಗೆ.
ಮತ್ತೆ ಇವರಿಗೂ ಹಾಗೆ ತುಂಬ ಪೇಷನ್ಸ್ ಉಂಟು. ಹಾಗೆ ಮಿತಿ ಮೀರಿ ಮಾತು ಕೇಳಿದ್ರೆ ಒಂದೆರಡು ಬೈಗಳು ಸಹ ಕೇಳಬೇಕು. ಬಟ್ ಅವರ ಡ್ಯಾನ್ಸನ್ನು ನಾವೀಗ ನೋಡಬೇಕು. ಬನ್ನಿ, ನಾವು ಅವರದೊಂದು ಸಣ್ಣ ಡ್ಯಾನ್ಸ್ ನೋಡುವ. ಕಲಾವಿದನಿಗೆ ಸಾವಿಲ್ಲ, ಕಲೆಗೆ ಮುಪ್ಪಿಲ್ಲ. ಕಲೆ ಎಲ್ಲರನ್ನೂ ಕೈಬೀಸಿ ಕರೆಯುತ್ತದೆ, ಆದರೆ ಕೆಲವರನ್ನು ಮಾತ್ರ ತನ್ನ ಮಡಿಲಿಗೆ ಹಾಕಿಕೊಳ್ಳುತ್ತದೆ. ಹಾಗೆಯೇ ಕಲೆ ಒಲಿಯಲು ಆರಾಧನೆ ಬೇಕು, ತಪಸ್ಸು ಬೇಕು. ಈ ತಪಸ್ಸು ಆರಾಧನೆ ಮಾಡಿದವರಲ್ಲಿ ನಮ್ಮ ರವಿ ಸರ್ ಒಬ್ಬರು. ಇವರು ನೃತ್ಯದ ಗಂಧಗಾಳಿಯೇ ಇಲ್ಲದವರನ್ನು, ಕೈಕಾಲು ಆಡಿಸದೇ ಇದ್ದವರನ್ನು, ಯಾವ ವಯಸ್ಸಿನವರನ್ನು ಕೂಡ ನರ್ತಿಸುವಂತೆ ಮಾಡುತ್ತಾರೆ, ಜೀವನೋತ್ಸಾಹವನ್ನು ತುಂಬುತ್ತಾರೆ.
ಅವರಲ್ಲಿ ಬಂದು ನೃತ್ಯ ಅಭ್ಯಾಸ ಮಾಡಿದವರು ವೇದಿಕೆ ಹತ್ತಿ ನೃತ್ಯ ಪ್ರದರ್ಶನವನ್ನು ನೀಡುತ್ತಿದ್ದಾರೆ. ಏಕಲವ್ಯನಂತೆ ಗುರುವನ್ನು ದೂರದಿಂದಲೇ ನೋಡಿ ಆರಾಧಿಸಿ ತನ್ನಿಂದ ತಾನೇ ಈ ವಿದ್ಯೆಯನ್ನು ಕರಗತ ಮಾಡಿಕೊಂಡವರೇ ನಮ್ಮ ರವಿ ಸರ್. ಅವರಲ್ಲಿ ನೀವು ಬನ್ನಿ, ಈ ವಿದ್ಯೆಯನ್ನು ಕಲಿಯಿರಿ. ಬಂಟರ ಸಂಘ ಶಿರ್ವ ಇಲ್ಲಿ ಡ್ಯಾನ್ಸ್ ಕಲಿಸುತ್ತಾ ಇದ್ದಾರಂತ ಗೊತ್ತಾಗಿ ಇಲ್ಲಿ ಬಂದಿದ್ದೆ. ಸೊ ಇವರೆಲ್ಲ ಅವರ ಈ ಒಂದು ಟೀಮ್ನ ಸ್ಟೂಡೆಂಟ್ಸ್, ಅವರದೊಂದೆರಡು ಅನುಭವ ತಗೊಳ್ಳುವ. ಹೇಳಿ ಮೇಡಮ್, ನೀವು ಈಗ ನಮ್ಮ ಸರ್ ಹತ್ರ, ಈಗ ನಿಮ್ಮ ಸರ್ ಇವ್ರು ನಮ್ಮ ಸರ್ ಕೂಡ, ನಿಮ್ಮ ಅನುಭವ ಹೇಳಿ ಅವರ ಹತ್ರ ಕಲ್ತದ್ದು.
ನಾವು ಒಂದು ಸುಮಾರು ವರ್ಷದಿಂದ, ಒಂದು 4-5 ವರ್ಷದಿಂದ ಇವ್ರ ಹತ್ರ ಡ್ಯಾನ್ಸ್ ಕಲಿತಾ ಇದ್ದೇವೆ. ನಮ್ಮ ಏಜಿಗೆ ನಾವೊಂದು ಈಗ ಡ್ಯಾನ್ಸ್ ಕಲಿಬೇಕಂತ ಆಸೆ ಆಗುವುದೇ ನಮಗೆ ಲೇಟಲ್ಲಿ. ನಾವೆಲ್ಲ ಮಕ್ಕಳೆಲ್ಲ ದೊಡ್ಡ ದೊಡ್ಡವರಿದ್ದಾರೆ, ಎಲ್ಲ 30-40 ಪ್ಲಸ್ನವರು ಇರೋದು.
ಹಾಂ
ಹಾಗಾಗಿ ನಮಗೆ ಒಂದು ಅವಕಾಶ ಸಿಗಲಿಲ್ಲ.
ಹ್ಞೂ
ಹಾಗೆ ಈಗ ಬಂಟ್ ಸಂಘದಲ್ಲಿ ಎಲ್ಲ ನಮಗೆ ನಮ್ಮ ಕಮ್ಯುನಿಟಿಯ ಒಂದೊಂದು ಪ್ರೋಗ್ರಾಮಲ್ಲಿ ನಮಗೆ ಡ್ಯಾನ್ಸ್ ಮಾಡುವ ಒಂದು ಅವಕಾಶ ಇರುವಾಗ ನಾವು ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಒಂದು ಆಲೋಚನೆ ಬಂದು ನಾವೊಂದು ತಂಡವನ್ನು ಕಟ್ಕೊಂಡಿದ್ದೇವೆ.
ಹಾಂ
ಅದಕ್ಕೆ ಒಂದು ಕೊರಿಯೋಗ್ರಾಫರ್ ಬೇಕು ಅಂತ ಹುಡುಕುವಾಗ ನಮಗೊಂದು ಸೂಕ್ತ ಅಂತ ಹೇಳಿ ನಮಗೆ ರವಿ ಸರ್ ಸಿಕ್ಕಿದ್ರು.
ಖಂಡಿತ.
ಸೊ ಅವರಿಂದ ನಮಗೆ ತುಂಬ ಒಳ್ಳೆ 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 ಡ್ಯಾನ್ಸ್ ಕಲ್ತಿದ್ದೇವೆ.
ಹಾಂ
ನಮ್ಮ ಏಜಿಗೆ ಹೇಗೆ ಬೇಕೋ ಹಾಗೆ ಏಜಿಗೆ ಬೇಕಾದ ಹಾಗೆ ಒಂದು ಡ್ಯಾನ್ಸ್ ಕಲಿಸಿಕೊಡ್ತಾ ಇದ್ದಾರೆ. ಸ್ವಲ್ಪ ಆಚೆ ಈಚೆ ಆಗ್ತಾ ಇರ್ತದೆ ನಮಗೆ ಮತ್ತೆ ಸರ್ ಅವರಿಗೆ, ಅದು ನಮ್ಮ ಏಜ್ನ ಒಂದು ಫ್ಯಾಕ್ಟರ್ ಅಂತ ಹೇಳ್ಬೋದು ನಾವು.
ಹಾಂ ಅಲ್ವಾ?
ಹೌದು. ಸೊ ನಮಗೆ ಎಲ್ರಿಗೂ ಒಂದು ಒಳ್ಳೆಯ ರೀತಿಯಲ್ಲಿ ಕಲಿಸಿಕೊಟ್ಟು ನಮಗೆ ಒಂದು ಒಳ್ಳೆ ದಾರಿ ತೋರಿಸಿದ್ದಾರೆ ಅಂತ ಹೇಳಿ ನಾವು ಹೇಳ್ಬೋದು.
ಮತ್ತೆ ಈಗ ಕೆಲವರಿಗೆ ಡ್ಯಾನ್ಸ್ ಬರುವುದಿಲ್ಲ ಅಂದ್ರೆ ಅವರಿಗೆ ಕೈಕಾಲು ಅಲ್ಲಾಡ್ಸ್ಲಿಕ್ಕೆ ಸಹ ಬರುವುದಿಲ್ಲ, ಅಂಥವರನ್ನು ಸಹ ನಮ್ಮ ರವಿ ಸರ್ ಕುಣಿಸ್ತಾರೆ.
ಹೌದು ಹೌದು ಹೌದು,
ಅದ್ರ ಬಗ್ಗೆ ಹೇಳ್ಬೋದಾ?
ಅಂಥವ್ರು ಇರುವುದು. ನಾವೆಲ್ಲ ಸ್ಟಾರ್ಟಿಂಗ್ ಬರುವಾಗ ನಮ್ದು ಎಲ್ಲ ಹಾಗೇನೆ ಇತ್ತು, ಎಲ್ಲ ಟೈಟಾಗಿ ಇದ್ದೆವು ನಾವು. ಈಗ ಸ್ವಲ್ಪ ಅವರು ತುಂಬ ಒಳ್ಳೆ ರೀತಿಯಲ್ಲಿ ಕಲಿಸಿಕೊಡ್ತಾರೆ, ಸ್ಟೆಪ್ ಬೈ ಸ್ಟೆಪ್ ಹೇಗೆ ಕಲಿಬೇಕು, ಸ್ಟಾರ್ಟಿಂಗ್ ಬೇಸಿಂದ ಹೇಗೆ. ನಾವು ಸ್ವಲ್ಪ ಸ್ವಲ್ಪ ಜನ ನಾವು ಫೋಕಲ್ಲಿ ಸ್ವಲ್ಪ ಇದು ಮಾಡಿದ್ದೇವೆ, ಡ್ಯಾನ್ಸ್ ಕಲ್ತಿದ್ದೇವೆ.
ಹೌದು
ಆದರೆ ಸ್ವಲ್ಪ ಜನ ಅವರನ್ನು ಒಟ್ಟು ಮಾಡಿಕೊಂಡು ಈಗ ನಮಗೆ ಒಂದು ಟೀಮ್ ಮಾಡಿಕೊಳ್ಳುವ ಅಂತೇಳಿ ಜನ ಜಾಸ್ತಿ ಬೇಕಿತ್ತು. ಹಾಗೆ ಸ್ವಲ್ಪ ಡ್ಯಾನ್ಸ್ ಗೊತ್ತಿಲ್ಲದವರನ್ನು ಸಹ ನಾವು ಕರ್ಕೊಂಡು ಬಂದು ಸರ್ ತುಂಬ ಸಪೋರ್ಟ್ ಮಾಡ್ತಾರೆ ಅವರಿಗೆ.
ಹಾಂ
ಸ್ವಲ್ಪ ಕಲ್ತವರಿಗೂ ಏನು ಡ್ಯಾನ್ಸ್ ಬರದವರಿಗೆ ಸಹ ಸ್ಟಾರ್ಟಿಂಗಿಂದ ಹೇಗೆ ಕಲಿಬೇಕು, ಸ್ಟೆಪ್ ಹೇಗೆ ಹಾಕಬೇಕು ಅಂತ ಹೇಳಿ ತುಂಬ ಒಳ್ಳೆ ರೀತಿಯಲ್ಲಿ ಕಲಿಸಿಕೊಡ್ತಾ ಇದ್ದಾರೆ. ಸೊ ನಾವು ಎಲ್ಲರೂ ನಾವು ನಮ್ಮ ಟೀಮ್ನ ವತಿಯಿಂದ ನಾವು ಸರ್ಗೆ thanks ಹೇಳ್ತಾ ಇದ್ದೇವೆ.
ಹೌದು. ಮತ್ತೆ ನೀವು ಹೇಳಿದ ಹಾಗೆ ಆಚೆ ಈಚೆ ಆಗ್ತದೆ, ಕೆಲವೊಮ್ಮೆ ಏಜ್ ಫ್ಯಾಕ್ಟರ್ ಇರ್ಬೋದು. ಆ ಮಟ್ಟಿಗೆ ನಮ್ಮ ರವಿ ಸರ್ ಪೇಷನ್ಸ್ ಬಗ್ಗೆ ಹೇಳಿ, ಅವ್ರು ಎಷ್ಟು ಪೇಷನ್ಸ್ಲಿ ನಮಗೆ ಡ್ಯಾನ್ಸ್ ಕಲಿಸ್ತಾರೆ.
ಹೌದು ಹೌದು, ಪೇಷನ್ಸ್ ಇದೆ, ಆದರೆ ಕೆಲವೊಂದು ಸಲ ತುಂಬ ಡ್ರಾಪ್ ಆಗ್ತದೆ. ಪೇಷನ್ಸ್ ತುಂಬ ಡ್ರಾಪ್ ಆಗ್ತದೆ. ಅದು ನಾವು ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗ್ತದೆ. ಅದು ನಾವು ಅವರು ಒಂದು
ಪೆಟ್ಟು ಕೂಡ ಹಾಗೆ ಸ್ವಲ್ಪ.
ಅದು ಇರ್ತದೆ, ಜಗಳ ಆಗ್ತದೆ, ಮತ್ತೆ ಮರುದಿವಸ ಒಟ್ಟಾಗ್ತೇವೆ.
ಹೌದಾ?
ಆದರೆ ಕೋಆರ್ಡಿನೇಟ್ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಮುಂದೆ ಹೋಗ್ತಾ ಉಂಟು.
ಮತ್ತೆ ನೀವು ಡ್ಯಾನ್ಸ್ ಮಾಡಿ ಆದ್ಮೇಲೆ ಅದ್ರದ್ದು ಔಟ್ಕಮ್ ನೋಡುವಾಗ ವರ್ತ್ it, ಇದು ಕೂಡ ವರ್ತ್ it ಅಂತ ಅನಿಸ್ತದೆ.
ಹಾಂ, ಹೌದು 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 ಹೌದು. ಅದು
ಬೇಕಲ್ಲ.
ಅದು ಮೊನ್ನೆ ಒಂದು ಫಂಕ್ಷನಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆ ಅವರಿಗೆ.
ಎಲ್ಲ ಕಡೆ ನಮಗೆ ಪ್ಲಸ್. ಅದು ಲಾಸ್ಟ್ ಫಂಕ್ಷನ್ ಅಲ್ಲಿ ನಾವೊಂದು ಎಕ್ಸಾಂಪಲ್ ಕೊಡಬೇಕಾದ್ರೆ, ಲಾಸ್ಟ್ ನಮ್ಮದು ಬಂಟ್ ಸಂಘದ ಒಂದು ಫಂಕ್ಷನ್ ಇತ್ತು ಉಡುಪಿಯಲ್ಲಿ ಕೂಡ ಮಾಡಿದ್ದಾರೆ.
ಹಾ ಹಾ ಹಾ
ಹಾಗೆ ತುಂಬ ಕಡೆ ಮಾಡಿದ್ದೇವೆ. ಇವರ ಸಪೋರ್ಟಿಂದ ನಾವು ಕೆಲವು ಕಡೆ ಕಾಂಪಿಟೇಷನ್ಗೆ ಸಹ ಹೋಗಿದ್ದೇವೆ.
ಹಾ ಹ್ಮ್ ಹ್ಮ್
ಆ ಕಾಂಪಿಟೇಷನ್ಗೆ ಹೋಗಬೇಕಾದ್ರೆ ನಮಗೆ ಇವರದ್ದೊಂದು ಬ್ಯಾಕ್ ಬೋನ್ ಅಂತಲೇ ನಾವು ಹೇಳ್ಬೋದು ಇವರನ್ನು.
ಹೌದು
ಇಲ್ಲದಿದ್ದರೆ ನಾವು ಈ ಏಜಲ್ಲಿ ಒಂದು ಕಾಂಪಿಟೇಷನ್ ಲೆವೆಲ್ಗೆ ಹೋಗುವಷ್ಟು ನಾವು ಇದಿರಲಿಲ್ಲ.
ಅಲ್ವಾ? ಹೌದು
ಸೊ ಅದೆಲ್ಲ ಕ್ರೆಡಿಟ್ ಸರ್ಗೆ ಹೋಗ್ತದೆ.
ಹೌದು. ಸೊ ನಾನು ಕೂಡ ಒಂದು ಇವರು ಸ್ಟೂಡೆಂಟ್ ಆದದ್ರಿಂದ ಡ್ಯಾನ್ಸ್ ಅಂತ ಹೇಳಿದ್ರೆ ನಮಗೆ ನೆನಪಾಗೋದೇ ರವಿ ಸರ್. ಮತ್ತು ಇವತ್ತು ನಾವು ಸ್ವಲ್ಪ ಚಂದ ಡ್ಯಾನ್ಸ್ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ ಅದು ರವಿ ಸರ್ ಅವರೇ ಕಾರಣ ಅಂತ ಹೇಳ್ಬೋದು.
ಹೌದು, ಎಕ್ಸಾಕ್ಟ್ಲಿ.
ನಿಮಗೆ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಇರೋದು ಮತ್ತು ಈಗ ನಿಮ್ಮ ವೈಫ್ ಇದು, ಇವರದೆಲ್ಲ ಸಪೋರ್ಟ್ ಹೇಗುಂಟು ಸರ್? ಈ ಡ್ಯಾನ್ಸ್ ಕ್ಲಾಸ್ ಮಾಡೋದಾಗಲಿ, ಡ್ಯಾನ್ಸ್ ಕಲಿಸೋದಾಗಲಿ?
ನಮ್ಮದು ಅಂದರೆ ನಾನು ಸಣ್ಣದಿರುವಾಗದಿಂದ ಸಹ ಡ್ಯಾನ್ಸ್ ಮಾಡಲಿಕ್ಕೆ ಎಲ್ಲ ಮನೆಯಿಂದ ಸಪೋರ್ಟ್ ಇತ್ತು. ಪಪ್ಪ ಆಗಲಿ ಅಮ್ಮ ಆಗಲಿ ಎಲ್ಲ ಸಪೋರ್ಟ್ ಮಾಡ್ತಿದ್ದರು.
ಹಾಂ ಹ್ಞೂ ಹ್ಞೂ
ಫಸ್ಟಿಗೆ ಮತ್ತು ಸ್ವಲ್ಪ ನಾನು ಕಲಿಯೋದ್ರಲ್ಲಿ ಸ್ವಲ್ಪ ವೀಕ್ ಇದ್ದೆ.
ಹಾಂ
ಆದರೆ ಸಹ ಪಪ್ಪ ಅಮ್ಮನವರು ಡ್ಯಾನ್ಸಿಗೆ ಇಂಟ್ರೆಸ್ಟ್ ಕೊಡ್ತಿರಲಿಲ್ಲ ಆ ಹೊತ್ತಿಗೆ. ಬಟ್ ನಾನು ಡ್ಯಾನ್ಸ್ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಇತ್ತು ನನಗೋಸ್ಕರ, ಹಾಗೆ ಹಾಗೆ ಮಾಡ್ತಿದ್ದೆ.
ಹಾಂ ಹಾಂ
ಆದರೆ ಪಪ್ಪ ಮತ್ತೆ ಹೇಳಿದರು, ನಿನಗೆ ಡ್ಯಾನ್ಸ್ ಇಷ್ಟ ಆದರೆ ಡ್ಯಾನ್ಸ ಮಾಡು ಹಾಗೆ.
ಹಾಂ
ಅವರ ಸಪೋರ್ಟು ನನಗೆ ಮೊದಲಿಂದ ಇತ್ತು.
ಹ್ಞೂ ಹ್ಞೂ
ಹಾಗಾಗಿ ಅಮ್ಮ ಸಹ ಸಪೋರ್ಟ್ ಮಾಡ್ತಿದ್ದರು. ಅವರು ಆವಾಗ ಸಪೋರ್ಟ್ ಮಾಡುವಾಗ ಅವರಿಗೆ ಡ್ಯಾನ್ಸಲ್ಲಿ ಅಷ್ಟು ಏನು ಇಲ್ಲ ಅಂತ ಹಾಗೆ ಫೀಲ್ ಆಗ್ತಿತ್ತು ಅಮ್ಮನವರಿಗೆಲ್ಲ.
ಹಾಂ
ಆದರೆ ಈಗ ಅವರಿಗೆ ಎಂತಾಗ್ತದೆ ಅಂದರೆ, ನನಗೆ ಎಲ್ಲಿಯಾದರೂ ಹೋದಲ್ಲಿ ಸನ್ಮಾನ ಅಥವಾ ನಾನು ಜಡ್ಜಾಗಿ ಹೋದರೆ ಮೊಮೆಂಟೋ ಅಥವಾ ಸನ್ಮಾನ ಮಾಡಿ ಬರುವಾಗ ಅವರಿಗೆ ಖುಷಿ ಆಗ್ತಿತ್ತು, ನನ್ನ ಮಗ ಇದು ತಂದ. ಈಗ ಮೊಮೆಂಟನ್ನು ಸುಮ್ಮನೆ ಒಂದು ಮನೆಗೆ ತರಲಿಕ್ಕೆ ಯಾರಿಗೂ ಆಗುವುದಿಲ್ಲ, ಏನಾದರೂ ಮಾಡಿದರೆ ಮಾತ್ರ ಸಿಗುದು, ಗೊತ್ತಾಯ್ತಾ?
ಖಂಡಿತ ಖಂಡಿತ.
ಹಾಗೆ ಮತ್ತು ನಾನು ಆ ಮೊಮೆಂಟೋ ತಂದರೆ ಸಹ ನಾನು ಆ ದಿವಸ ಅಮ್ಮನಿಗೆ ನನ್ನ ಶಾಲ್ ಅಥವಾ ಏನಾದರೂ ಇದ್ದರೆ ಅದನ್ನು ಕೊಟ್ಟು ಅವರೊಟ್ಟಿಗೆ ಒಂದು ಫೋಟೋ ತೆಗೆದಿದ್ದೆ ನಾನು.
ಹೌದು, ಅದು ನಾವು ನೋಡಿದ್ದೇವೆ.
ಹಾಗೆ ಮತ್ತು ಈಗ ನನಗೆ ಬೇಸರ ಅಂತಂದರೆ, ನನ್ನ ಪಪ್ಪ ಒಂದು 6-7 ತಿಂಗಳು ಮೊದಲು ತೀರಿ ಹೋದರು. ಈಗ ಅಮ್ಮ ತೀರಿ ಹೋಗಿ ಒಂದು 2 ತಿಂಗಳಾಯಿತು. ಇಬ್ಬರು ಒಟ್ಟಿಗೆ ತೀರಿ ಹೋದರು. ಅಂದರೆ ಒಟ್ಟಿಗೆ ಅಂದರೆ ಹಾಗೆ ಅಲ್ಲ, ಸ್ವಲ್ಪ ಇದಾಗಿ.
ಹೌದು.
ಆದರೆ ಇದು ಬೇಸರ ಅಂತಂದ್ರೆ ಈಗ ಅವರಿಗೆ ಇಂಥದ್ದೆಲ್ಲ ನೋಡಲಿಕ್ಕೆ ಸಿಗುವುದಿಲ್ಲ. ಈಗ ನನಗೆ ಸನ್ಮಾನ ಆಗೋದಾಗಲಿ ಏನಾಗಲಿ ಹಾಗೆ.
ತಾಯಿ ಮೇಲೆ ಇವರಿಗೆ ತುಂಬ ಒಂದು ಆಸೆ ಎಲ್ಲರಿಗೂ ಇರ್ತದೆ, ಆದರೆ ತಾಯಿಗೆ ಸಹ ಇವರ ಮೇಲೆ ಒಂದು ತುಂಬ ಆಸೆ ಅಲ್ವಾ ಸರ್?
ಹೌದು.
ಈ ನಿಮ್ಮ ವೈಫ್ ಸರ್, ಅವ್ರು ಸಹ ತುಂಬ ಇದಕ್ಕೆ ಸಪೋರ್ಟ್ ಆಗಿದೆ.
ಅವಳು ಆ್ಯಕ್ಚುಲಿ ಮೊದಲಿಂದ ಅವಳಿಗೆ ಗೊತ್ತುಂಟು ಡ್ಯಾನ್ಸಿನ ಬಗ್ಗೆ, ಯಾಕಂದ್ರೆ ನನ್ನ ಮಾವನ ಮಗಳೇ ಹಾಗೆ.
ಹಾಂ,
ಹಾಗಾಗಿ ಅವಳಿಗೆ ಡ್ಯಾನ್ಸಿನ ಬಗ್ಗೆ ಗೊತ್ತುಂಟು.
ನಿಮ್ಮ ಆಸಕ್ತಿ ಅಭಿರುಚಿ ಬಗ್ಗೆ ಸಹ ಅವರಿಗೆ ಗೊತ್ತುಂಟು ಅಲ್ವಾ?
ಹಾಗಾಗಿ ಅವಳಿಗೆಲ್ಲ ಗೊತ್ತುಂಟು ಹಾಗೆ. ಹಾಂ, ಅವಳು ಡ್ಯಾನ್ಸ್ ಮಾಡ್ತಾಳೆ, ಈಗ ಸಡನ್ಲಿ ಕರೆದು ಮಾಡ್ತಾಳೆ ಅವಳು 100%.
ಅವರು ಡ್ಯಾನ್ಸರಾ? ಹಾಂ,
ಹಾಂ, ಹಾಗೆ.
ಡ್ಯಾನ್ಸ್ ಕಲಿಸೋದು ಇದರ ಬಗ್ಗೆ ಜನರಿಗೊಂದು ತುಂಬ ಲೋ ಫೀಲಿಂಗ್ ಉಂಟು. ಆ ಡ್ಯಾನ್ಸ್ ಮಾಸ್ಟರ್ ಹೇಗಿರ್ತಾರೇನೋ, ಅಥವಾ ಈ ಡ್ಯಾನ್ಸನ್ನು ಜಾಸ್ತಿ ಸಪೋರ್ಟ್ ಮಾಡುವವರು ಯಾರೂ ಇಲ್ಲ. ಎಸ್ಪೆಷಲಿ ಈಗ ನೀವು ಕಲಿಸುವ ಡ್ಯಾನ್ಸ್ ಎಲ್ಲ ಡ್ಯಾನ್ಸ್ ಮಾಡಿ ಆದಮೇಲೆ ಖುಷಿ ಆಗ್ತದೆ, ಓ ನಾವು ಡ್ಯಾನ್ಸ್ ಮಾಡಿದಂತ. ಬಟ್ ಅದಕ್ಕೆ ಕಲಿಸಲಿಕ್ಕೆ ಡ್ಯಾನ್ಸ್ ಮಾಸ್ಟರ್ ಅಂಡರಲ್ಲಿ ಕಲೀರಿ ಅಂತ ಹೇಳಲಿಕ್ಕೆ ತುಂಬ ಸಪೋರ್ಟ್ ಕಮ್ಮಿ ಸರ್. ಅದು ಯಾಕೆ ಉಂಟು ಎಲ್ಲರ ತಲೆಯಲ್ಲಿ ಅಂತ ಅನಿಸ್ತದೆ?
ಅಂದರೆ ಕೆಲವರಿಗೆ ಎಂತಂದರೆ ಡ್ಯಾನ್ಸಿನ ಮೇಲೆ ಆಸಕ್ತಿ ಇರ್ತದೆ. ಮಕ್ಕಳೀಗ ಹೆಣ್ಣು ಮಕ್ಕಳು ದೊಡ್ಡವರಾದ ನಂತರ ಕಲಿಸಲಿಕ್ಕೆ ಅವರಿಗೆ ಏನೋ ಬೇಡ ಅಂತ ಆಗ್ತದೆ.
ಹೌದು
ಬಟ್ ಅವರು ಒಂದು 10th ನಂತರ ಅವರು ಮನೆಯವರು ಮಾಡೋದು ತಪ್ಪಲ್ಲ. ಯಾಕಂದರೆ ಡ್ಯಾನ್ಸ್ ಅಂತ ಹೇಳಿ ಮತ್ತೆ ಆಚೆ ಈಚೆ ತಿರುಗ್ಲಿಕ್ಕೆ ಹೋಗ್ತಾರೆ, ಅದೆಲ್ಲ ಗೊತ್ತಿಲ್ಲ, ಹಾಗೆ ಆಗ್ತದೆ.
ಹೌದು ಹೌದು
ಅದಕ್ಕೋಸ್ಕರ ಮನೆಯವ್ರದ್ದು ಸಹ ಅಭಿಪ್ರಾಯಕ್ಕೆ ನಾನು ಒಪ್ಪುತ್ತೇನೆ. ಮತ್ತು ಡ್ಯಾನ್ಸ್ ಅಂದರೆ ಅದು ಸುಮ್ಮನೆ ಅಂತ ಸಹ ಇಲ್ಲ, ಆ ಡ್ಯಾನ್ಸ್ ಮಾಡಿದರೆ ಅದರ ಮಜಾ ಅದು ಡ್ಯಾನ್ಸ್ ಮಾಡಿದವರಿಗೆ ಮಾತ್ರ ಗೊತ್ತು.
ಹೌದು.
ಹಾಗೆ
ಮತ್ತೆ ನಮ್ಮ ರವಿ ಸರ್ ತರ ಸರ್ ಇದ್ರೆ ನಾವು ಡ್ಯಾನ್ಸ್ ಕಲಿಬೋದು. ನಾವೆಲ್ಲ ಇವರೊಟ್ಟಿಗೆ ಡ್ಯಾನ್ಸ್ ಕಲಿಬೇಕಾದ್ರೆ ಇವರೇ ಜವಾಬ್ದಾರಿ ತಗೊಂಡು ನಮಗೆ ಮನೆಗೆಲ್ಲ ಬಿಡ್ತಾ ಇದ್ರು. ಎಷ್ಟೋ ಲೇಟ್ ನೈಟ್ ಡ್ಯಾನ್ಸ್ ಮಾಡಿ ಬಂದ್ರೆ ಸಹ ಇವರ ಜವಾಬ್ದಾರಿಯನ್ನು ತಕೊಂಡು ಪ್ರತಿಯೊಬ್ಬರು ಲೇಡಿ ಡ್ಯಾನ್ಸರ್ ಇದ್ರು ಅವರ ಜವಾಬ್ದಾರಿ ಇವರು ಕಂಪ್ಲೀಟ್ ತಕೊಳ್ತಾ ಇದ್ರು. ಆ ಮಟ್ಟಿಗೆ ನಾನೊಂದು ಇವರಿಗೆ ಸೆಲ್ಯೂಟ್ ಹಾಕ್ಲೇಬೇಕು ಅಲ್ವಾ?
10 ಜನ 12 ಜನನ್ನು ಬೆಂಗಳೂರಿಗೆ ಕರ್ಕೊಂಡೋಗಿದ್ದೆ. ಒಬ್ಬರು ಆಚೆ ಹೋದರೆ ಒಬ್ಬರು ಈಚೆ, ನಾನು ಅವ್ರು ಮೇಂಟೈನ್ ಮಾಡೋದೇ ಕಷ್ಟ ಅದು.
ಹೌದು, ಆಗ್ಲೇ ನಾವು ನೋಡಿದ್ದೇವೆ, ಮಲ್ಕೊಂಡಿದ್ದೀರಾ, ತಿಂಡಿ ತಿಂದಿದ್ದೀರಾ, ಬಸ್ಸಲ್ಲಿ ಸೀಟ್ ಸಿಕ್ಕಿತ್ತಾ, ಎಲ್ಲಿದ್ದೇವೆ, ತಿರುಗಾಡುವಾಗ ಅಲ್ಲಿ ಇಲ್ಲಿ ಬೆಂಗಳೂರಲ್ಲೆಲ್ಲ ನಮ್ಮ ಸಂಪೂರ್ಣ ಜವಾಬ್ದಾರಿಯನ್ನು ಇವರೊಟ್ಟಿಗೆ ನಮ್ಮ ತಂದೆ ತಾಯಿರು ಕಲಿಸಿಕೊಟ್ಟಿದ್ದಾರೆ ಅಂತ ಹೇಳಿದರೆ ಅದೊಂದು ತುಂಬ ವಿಶೇಷ ಹೆಮ್ಮೆಯ ಮಾತಂತ ಹೇಳ್ಬೋದು.
<laughs>
ಒಂದು ವಿಶೇಷತೆ ಅಂತ ಹೇಳಿದರೆ ಇವರು ಫ್ರೀಲ್ಯಾನ್ಸಿಂಗ್ ಮಾಡ್ತಾರೆ. ಅಂದರೆ ಎಲ್ಲಿ ಯಾರಿಗೆ ಯಾವಾಗ ಡ್ಯಾನ್ಸ್ ಬೇಕು ಅಥವಾ ಕಾಂಪಿಟೇಷನ್ ಇರ್ಬೋದು, ಅಲ್ಲಿ ಹೋಗಿ ಇವರು ತರಬೇತಿಯನ್ನು ಕೊಟ್ಟು ಬರ್ತಾರೆ. ಹಾಗಂತ ಅವರಿಗೆ ಅವರದ್ದೇ ಆದ ಒಂದು ಡ್ಯಾನ್ಸ್ ಕ್ಲಾಸ್ ಅಂತ ಇವರು ಮಾಡ್ಕೊಳ್ಳಿಲ್ಲ. ಅದರ ಬಗ್ಗೆ ಹೇಳಿ ಸರ್.
ಡ್ಯಾನ್ಸ್ ಕ್ಲಾಸ್ ಮಾಡಲಿಲ್ಲ ಅಂತಲ್ಲ, ಮೊದಲು ನಾವು ಮಾಡಿತ್ತು, ಒಂದು ಕೆಲವು ಕಡೆಯಲ್ಲಿ ಮಾಡಿತ್ತು.
ಓಕೆ. ಹಾಂ.
ಆದರೆ ವಿಷಯ ಅಂತಂದರೆ ನನಗೆ ಕ್ಲಾಸ್ ಮಾಡಿದ ನಂತರ ನಮ್ಮದು ಟೀಮೆಲ್ಲ ಒಟ್ಟಾಗಿತ್ತು.
ಓಕೆ.
ಆವಾಗ ನಾವು ಕಾಂಪಿಟೇಷನ್ಗೆಲ್ಲ ಹೋಗಿ ವಿನ್ನರ್ ಆಗಿತ್ತು. ಮತ್ತು ಕಾಂಪಿಟೇಷನ್ಗೆಲ್ಲ ಹೋಗಿ ಫಸ್ಟ್ ಪ್ರೈಸ್ ಎಲ್ಲ ಬರ್ತಿತ್ತು.
ಹಾಂ
ಆದರೆ ಒಂದು ವಿಷಯ ಅಂತಂದರೆ ಕ್ಲಾಸ್ ಮಾಡುವ ಹೊತ್ತಿಗೆ ನಮಗೆ ಎಂತ ಆಯ್ತು ಅಂದರೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಜಾಬು ಹಾಗೆಲ್ಲ ಹೋಗಿದ ನಂತರ ಕ್ಲಾಸ್ ನಮಗೆ ಇಂಪಾರ್ಟೆಂಟ್ ಕಾಣಲಿಲ್ಲ. ಅಂತಂದರೆ ಎಲ್ಲ ಟೀಮ್ಸ್ ಎಲ್ಲ ಸ್ಪ್ಲಿಟ್ ಆಯಿತು.
ಹೌದು.
ಅಂದರೆ ಕೆಲವು ಮಕ್ಕಳೆಲ್ಲ ಕೆಲಸಕ್ಕೆಲ್ಲ ಹೋದರು, ಫಾರಿನಿಗೆ ಹೋದರು. ನನ್ನ ಒಬ್ಬ ಫ್ರೆಂಡ್ ಇದ್ದ ಜಾವಿದ್ ಅಂತ, ಅವ ಸಹ ಎಲ್ಲ ಸ್ಪ್ಲಿಟ್ ಆದರು.
ಹಾಂ ಹಾಂ.
ಹಾಗಾಗಿ ಮತ್ತೆ ಕ್ಲಾಸ್ ಬೇಡ ಅಂತ ಆಯಿತು. ಮತ್ತು ನನಗೆ ಜಾಬ್, ಯಾಕಂದರೆ ಡ್ಯಾನ್ಸನ್ನೇ ನಂಬಿ ಕೂತ್ಕೊಳ್ಳುವಾಗಿಲ್ಲ.
ಕರೆಕ್ಟ್.
ಯಾಕಂದರೆ ಜಾಬ್ ಸಹ ಉಂಟು, ಜಾಬಿನ ಮೇಲೆ ಸಹ ಕಾನ್ಸಂಟ್ರೇಷನ್ ಕೊಡಬೇಕಲ್ಲ. ಹಾಗೆ ಕ್ಲಾಸ್ ಅಂದರೆ ನಾನು ಈವ್ನಿಂಗ್ ನಂತರ ಜಾಬ್ ಆದ ನಂತರ ಒಂದು ಸ್ಟಡಿ ಮಾಡ್ತಿದ್ದೆ. ಈಗ ನನಗೆ ಪಡುಕೆರೆ ಆಗಲಿ, ಮಲ್ಪೆ ಮತ್ತು ಮಟ್ಟು, ಕಾಪು, ಅಲ್ಲಿ ಎಲ್ಲ ಕಡೆಯಲ್ಲಿ ನನಗೆ ಭಜನಾ ಮಂದಿರ ಎಲ್ಲ ಇರ್ತದೆ. ಅವರು ನನ್ನನ್ನು ವರ್ಷ ವರ್ಷ ಹೀಗೆ ಅಂದರೆ ಕರೀತಾರೆ ವಾರ್ಷಿಕೋತ್ಸವಕ್ಕೆ.
ಹಾಂ ಹಾಂ ಹಾಂ
ಅವರ ವರ್ಷ ವರ್ಷ ಒಂದೊಂದು ಈವೆಂಟಾಗಿ ನಾವು ಮಾಡಿ ಕಲಿಸ್ತಿತ್ತು. ಹಾಗೆ ಅವರಿಗೆ ಬೇಕಾದ ಹಾಗೆ.
ಹಾಂ. ಹಾಗೆ ಹಾಗೆ.
ಏನು ವ್ಯತ್ಯಾಸ ಸರ್ ಈಗ ಮಕ್ಕಳಿಗೆ ಡ್ಯಾನ್ಸ್ ಕಲಿಸೋದು ಮತ್ತೆ ಈಗ ಒಂದು ಪ್ರಾಯದವರಿಗೆ ಡ್ಯಾನ್ಸ್ ಕಲಿಸೋದು, ಕಾಲೇಜ್ ಮಕ್ಕಳಿಗೆ ಡ್ಯಾನ್ಸ್ ವ್ಯತ್ಯಾಸ ಉಂಟಾ ಸರ್ ಅದರಲ್ಲಿ?
ಅದ್ರಲ್ಲಿ ವ್ಯತ್ಯಾಸ ಅಂದರೆ ಎಂತ ಇಲ್ಲ, ಮಕ್ಕಳಿಗೆ ಕಲಿಸೋದಂದರೆ ಸ್ವಲ್ಪ ಕಷ್ಟವೇ.
ಹಾ
ಸಣ್ಣ ಮಕ್ಕಳಾದರೆ 5-6 ವರ್ಷದ ಮಕ್ಕಳಿಗೆ ಕಲಿಸಲಿಕ್ಕೆ ಅಂದರೆ ಹೇಳಿದ್ದು ಕೇಳುವುದಿಲ್ಲ. ಮತ್ತು ಸ್ವಲ್ಪ ಅವರಿಗೆ ಅವರಿಗೆ ಬೇಕಾದ ರೀತಿಯಲ್ಲಿ ಕಲಿಸಬೇಕಾಗ್ತದೆ ಮಕ್ಕಳಿಗೆ ಸ್ವಲ್ಪ ಹಾಗೆ.
ಹಾ ಹಾ
ನಾವೀಗ ಯಂಗ್ಸ್ಟರ್ಸ್ನವರಿಗೆ ಕಲಿಸೋದಾದರೆ ಅವ್ರದ್ದು ಸ್ಟೈಲ್ ಅಂತಂದರೆ ಅವರಿಗೆ ಸಾಧಾರಣ ಡ್ಯಾನ್ಸ್ ಗೊತ್ತಿರ್ತದೆ, ನೋಡಿ ಅಥವಾ TV ನೋಡಿ ಎಲ್ಲ ಗೊತ್ತಿರ್ತದೆ.
ಹ್ಮ್
ಅವರನ್ನು ಸ್ವಲ್ಪ ಸರಿ ಮಾಡ್ಬೋದು, ಆದರೂ ಎಲ್ಲರನ್ನು ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ಹಾಗೆ.
ಹ್ಮ್ ಹಾ
ಮತ್ತು ಏಜಿನವರಿಗೆ ಕಲಿಸಲಿಕ್ಕೆ ತುಂಬ ಕಷ್ಟವೇ, ಅದನ್ನು ಯಾರು ಸಹ ಹೋಗುವುದೇ ಇಲ್ಲ ಜಾಸ್ತಿ ಹೆಚ್ಚಿನವರು ನೋಡಿದ ಪ್ರಕಾರ.
ಹಾ
ಬಟ್ ನನಗೆ ಅದು ಮೊದಲಿಂದ ನನಗೆ ಏಜಿನವರಾಗಲಿ ಅಲ್ಲಿ ಮಕ್ಕಳೇ ಆಗಲಿ ಎಲ್ರಿಗೂ ಕಲಿಸಿ ಅಭ್ಯಾಸ ಆಗಿದ್ದರಿಂದ ನನಗೆ ಓಕೆ, ತೊಂದರೆ ಇಲ್ಲ.
ಆಗಿದ್ರಿಂದ ಹೌದು ಹೌದು.
ಹಾಗೆ
ಸೊ ಈಗ ಏಜಿನವರು ಸಹ ಡ್ಯಾನ್ಸ್ ಮಾಡ್ತಾರೆ ಹೇಳಿದ್ರೆ ಅದು ರವಿ ಸರೇ ಕಲಿಸೋದು ಉಡುಪಿಯಲ್ಲಿ ಅಂತ ಅನಿಸ್ತದೆ. ಇವ್ರು ಹೇಳಿದಾಗೆ ಯಾರು ಆ ಸಾಹಸಕ್ಕೆ ಇಳಿಯುವುದಿಲ್ಲ, ಮತ್ತೆ ಪೇಷನ್ಸ್ ಬೇಕು.
ಪೇಷನ್ಸ್ ಬೇಕು, ಹೆಂಗಸರಿಗೆ ಕಲಿಸೋದ್ರಿಂದ ಭಾರಿ ಪೇಷನ್ಸ್ ಬೇಕು.
ಹೆಂಗಸರಿಗೆ ಸಿಟ್ಟು ಬರೋದು ಜಾಸ್ತಿ, ಅವರು ಬೈಲಿಕ್ಕೂ ಬೈತಾರೆ ಮತ್ತೆ ಕೇಳಲಿಕ್ಕೂ ಕೇಳ್ತಾರೆ. ಅದು ಸಹ
ಜಗಳಾಗಿ ಹೋಗುದು ಸಹ ಉಂಟು.
ಅದು ತುಂಬ ಎಲ್ಲ ಸೀನ್ಸ್ ಆಗ್ತದೆ, ಅಷ್ಟು ಸುಲಭ ಇಲ್ಲ ಡ್ಯಾನ್ಸ್ ಕಲಿತು ಡ್ಯಾನ್ಸ್ ಮಾಡೋದು ಅಂತ ಹೇಳಿದ್ರೆ. ಸರ್, ನಾವು ಸದ್ಯದಲ್ಲಿ ಒಂದು ಕೊರಿಯೋಗ್ರಫಿಯಲ್ಲಿ ಸರ್ ಒಟ್ಟಿಗೆ ಒಂದು ಡ್ಯಾನ್ಸ್ ಮಾಡ್ಲಿಕ್ಕೆ ಉಂಟು ಸರ್. ಯಾವಾಗ ಫ್ರೀ ಇದ್ದೀರಿ?
ಎಸ್,
ಈಗಲೇ ಒಂದು ಅಪಾಯಿಂಟ್ಮೆಂಟ್ ಕೊಟ್ಟು ಬಿಡಿ.
ನೋಡು.
ಸೊ ನಾನು ತುಂಬ ಸಮಯ ಆಯಿತು ಇವರ ಕೊರಿಯೋಗ್ರಫಿಯಲ್ಲಿ ಡ್ಯಾನ್ಸ್ ಮಾಡದೆ. ವೆರಿ ಸೂನ್ ನಾವು ಇವರ ಕೊರಿಯೋಗ್ರಫಿಯಲ್ಲಿ ಡ್ಯಾನ್ಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೇವೆ ಸರ್. ಅದೇ ರೀತಿ ನಿಮ್ಗೆ ಎಷ್ಟು ಜನ ಮಕ್ಕಳು ಸರ್?
ನನಗೆ 2 ಜನ ಮಕ್ಕಳು.
ಹಾಂ, ಇಬ್ರು ಡ್ಯಾನ್ಸರ್ಸಾ?
ಈಗ ಟ್ರೈ ಮಾಡ್ತಿದ್ದಾರೆ, ಒಬ್ಬ 9 ವರ್ಷ, ಒಬ್ಬ 2 ವರ್ಷ ಹಾಗೆ.
ಹಾಂ ಹಾಂ, ಅವರಿಗೆ ಸಹ ಈ ಡ್ಯಾನ್ಸನ್ನು ಕಲಿಸ್ಬೇಕಂತ ನಿಮಗೆ ಆಸೆ?
ಕಲಿಸ್ಬೇಕಂತ ಇಷ್ಟ ಉಂಟು, ಆದರೂ ಅವರು ಕಲಿಯುವ ರೀತಿಯಲ್ಲಿ ಇದ್ದಾರೆ ಹಾಗೆ, ಇಂಟ್ರೆಸ್ಟೆಡ್ ಇದ್ದಾರೆ ಹಾಗೆ.
ಹಾಂ, ಇದ್ದಾರೆಯಾ? ಹಾಂ, ಅಂದರೆ ಅವರಿಗೆ ಒಂದು ಪ್ರಾಪರ್ ಕ್ಲಾಸಿಗೆ ಕಳಿಸಿ ಆ ಥರ ಎಲ್ಲ ಕಲಿಸ್ಬೇಕಂತ.
ಅಂದರೆ ಮಕ್ಕಳಿಗೆ ನಾವು, ನಮ್ಮ ಮಕ್ಕಳಿಗೆ ನಾವು ಕಲಿಸೋದು ನನಗೆ ಒಳ್ಳೆಯದಾಗೋದಿಲ್ಲ, ಯಾಕಂದರೆ ನಾನು ಹೊಡಿತೇನೆ ಅಥವಾ ಹಾಗೆ ಫೀಲ್ ಆಗ್ತದೆ.
ಹಾಂ,
ಬೇರೆ ನನ್ನ ಫ್ರೆಂಡ್ ಹತ್ರ ಯಾರ ಹತ್ರ ಆದರೂ ಕಲಿಸಿ ಮಾಡಬೇಕಂತ ಉಂಟು ಹಾಗೆ.
ಹಾಗೆ. ಇನಿಷಿಯಲ್ ಡೇಸಲ್ಲಿ ಡ್ಯಾನ್ಸ್ ಮಾಡ್ತಿರುವಾಗ ಮತ್ತೆ ಈಗ ನೀವು ಡ್ಯಾನ್ಸ್ ಮಾಡ್ತಿರೋದು, ಅಥವಾ ಇನಿಷಿಯಲ್ ಡೇಸಲ್ಲಿ ನೀವು ಡ್ಯಾನ್ಸ್ ಕಲಿಸ್ತಿರೋದು ಮತ್ತೆ ಈಗ ಡ್ಯಾನ್ಸ್ ಕಲಿಸ್ತಿರೋದು, ಅದಕ್ಕೆ ವ್ಯತ್ಯಾಸ ಉಂಟಾ ಸರ್? ಹೇಗುಂಟು ಜನರ ರೆಸ್ಪಾನ್ಸ್ ಆಗಲಿ, ಅಥವಾ ನೀವು ಕಲಿಸುವಾಗ ಒಂದು ನಿಮಗೆ ಕಂಡು ಬಂದ ಒಂದು ಜನರ ಅಭಿರುಚಿ ಚೇಂಜಸ್ ಉಂಟಾ?
ಮೊದಲು ಕ್ಲಾಸಿಕ್ ಅಂದರೆ ಕ್ಲಾಸಿಕ್ ಡ್ಯಾನ್ಸ್ ಆಗ್ತಿತ್ತು, ವೆಸ್ಟರ್ನ್ ಡ್ಯಾನ್ಸ್ ಅಂದರೆ ವೆಸ್ಟರ್ನ್ ಥರನೇ ಬರ್ತಿತ್ತು.
ಹಾಂ ಹಾಂ
ಈಗ ಎಂತಾಗಿದೆ ಅಂದರೆ ಈಗಿನ ಡ್ಯಾನ್ಸಿನ ಜನ್ರೇಷನಲ್ಲಿ ಫ್ಲಿಪ್ಪು ಪಲ್ಟಿ ಹಾಕಿದರೆ ಡ್ಯಾನ್ಸ್, ಹಾಗೆ ಪಲ್ಟಿ ಹಾಕಿದರೆ ಒಳ್ಳೆ ಡ್ಯಾನ್ಸ್ ಅಂತ ಹೇಳ್ತಾರೆ.
ಹ್ಞೂ
ಹಾಗೆ ಡ್ಯಾನ್ಸ್ ಅಂದರೆ ಜನರಿಗೆ ಇಷ್ಟ ಸಹ ಆಗಬೇಕು, ಯಾಕಂದರೆ ಒಂದು ಮ್ಯೂಸಿಕ್ ಹಾಕುವಾಗ ಆ ಮ್ಯೂಸಿಕ್ ಅದಕ್ಕೆ ಸೂಟ್ ಆಗ್ತದಾ ಇಲ್ವಾ, ಆ ಸ್ಟೆಪ್ಸ್ ಬೀಟ್ ಅದಕ್ಕೆ ಕೌಂಟ್ ಆಗ್ತದಾ ನೋಡಬೇಕು.
ಹಾಂ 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 ನೋಡಬೇಕು.
ಈಗಿನ ಜನರು ಬೀಟ್ ಕೌಂಟ್ ಆಗಲಿ ಏನೇ ಇರಲಿ ಸ್ಲೋ ಮೋಷನ್ ಹಾಗೆಲ್ಲ ಮಾಡಿ ಮ್ಯಾನೇಜ್ ಮಾಡ್ತಾರೆ.
ಹಾಂ ಹಾಂ
ಬಟ್ ಈಗಿನ ಸ್ಟೈಲೇ ಹಾಗೆ ಉಂಟು ಜನ್ರೇಷನ್ ಹಾಗೆ.
ಹ್ಞೂ ಹಾಗೆ
ಈಗ ರಿಯಾಲಿಟಿ ಶೋ ಅಲ್ಲೆಲ್ಲ ನೋಡಿ ಅದೇ ಥರ ಮಾಡ್ತಾರೆ.
ಮಾಡ್ತಾರೆ
ಆದರೆ ಈ ಥರದ್ದು ಡ್ಯಾನ್ಸ್ ಮೊದಲದ್ದೇ ಬೆಟರ್ ಅಂತ ಅನಿಸ್ತದೆ ಈಗಿನಕ್ಕಿಂತ ನನ್ನ ಪ್ರಕಾರ.
ಅಲ್ವಾ? ಈ ಡ್ಯಾನ್ಸರ್ಸ್ ಅಂತ ಹೇಳಿದ್ರೆ ತಲೆ ಕೂದಲೆಲ್ಲ ಬಿಟ್ಟು ಒಂದು <laughs> ಸ್ವಲ್ಪ ವಿಚಿತ್ರವಾಗಿ, ನೀವು ಟಿಪ್ ಟಾಪ್ ಆಗಿ ನಾರ್ಮಲ್ ನೀವು ಎಲ್ಲಿಂದ ನೋಡಿದ್ರೆ ಸರ್ ಡ್ಯಾನ್ಸರ್ ಅಂತ ಯಾರಿಗೂ ಗೊತ್ತಾಗೋದಿಲ್ಲ ಅನ್ಲೆಸ್ you dance.
ಹೌದು,
ಅದರ ಬಗ್ಗೆ ಹೇಳಿ ಸರ್.
ಒಂದು ಲೆಕ್ಕದಲ್ಲಿ ಹೀಗೆ ಇದ್ದರೆ ಒಳ್ಳೇದಂತ ಅನಿಸ್ತದೆ, ಆವಾಗ ಡ್ಯಾನ್ಸರ್ ಅಂತ ಗೊತ್ತಾಗೋದಿಲ್ಲ. ಆ್ಯಕ್ಚುಲಿ ಕೂದಲು ಬಿಡುದು ಹಾಗೆಲ್ಲ ಮಾಡುವ ನನಗೆ ಇಷ್ಟ ಇಲ್ಲ. ಯಾಕಂದರೆ ಡ್ಯಾನ್ಸ್ ಅಂದರೆ ಮನಸ್ಸಲ್ಲಿರಬೇಕು, ಜನರಿಗೆ ಗೊತ್ತಿರಬೇಕು ಅಷ್ಟೇ ಡ್ಯಾನ್ಸ್ ಮಾಸ್ಟರ್ ಅಂತ. ಈಗ ನಿಮಗೆ ಗೊತ್ತುಂಟು. ಹಾಗೆ ಬೇರೆಯವ್ರ ಹತ್ರ ನಾನು ಡ್ಯಾನ್ಸರ್ ಹೇಳಿದರೆ ನಾನು ಹೊಟ್ಟೆ ನೋಡಿ ಇಲ್ಲ ಅಂತ ಹೇಳ್ತಾರೆ, ಅದು ಸಹ ಹೇಳ್ತೇನೆ ನಾನು.
ಅದೇ ಸರ್.
ಹಾಂ, ಆದರೆ ಸಹ ನಾನು ಕಲಿಸ್ತೇನೆ ಇಲ್ಲ ಅಂದರೆ ನಿಮಗೆ ಗೊತ್ತಾಯ್ತಲ್ಲ. ಈಗ ಪುಷ್ಪ ಮೂವಿ 2 ಅಲ್ಲಿ ಸಹ ಈಗ ಗಣೇಶ ಆಚಾರ್ಯ ಕಲಿಸಿದ್ದಾರೆ, ಅವರು ಸಹ ತೋರ ಇದ್ದಾರೆ, ಆದರೂ ಅವರು ಡ್ಯಾನ್ಸ್ ಮಾಸ್ಟರೇ, ನಾನು ಸಹ ಡ್ಯಾನ್ಸ್ ಮಾಸ್ಟರ್.
ಅಲ್ವಾ ಸರ್?
ಎಸ್,
ಅದರ ಬಗ್ಗೆ ಒಂದು ಸೆಲ್ಯೂಟ್ ಉಂಟು. ಅವರು ಈ ಥರ ಫಿಸಿಕನ್ನು ಮೇಂಟೈನ್ ಮಾಡಿದ್ರು ಸತ ಅವರು ಒಳ್ಳೆಯ ಒಂದು ಡ್ಯಾನ್ಸ್ ಮಾಡ್ತಾರೆ ಅಂತ ನಾವು ಈಗಷ್ಟೇ ನೋಡಿದ್ವಿ. So sir, what is the secret of your energy? <laughs> ಈ ಫಿಸಿಕ್ ಇಟ್ಕೊಂಡು ಇವರು ಸೂಪರ್ ಎನರ್ಜಿಯಲ್ಲಿ ಡ್ಯಾನ್ಸ್ ಮಾಡ್ತಾರೆ. ಆ ಸ್ಟೇಜ್ ಅಪಿಯರೆನ್ಸ್ ಇರ್ಬೋದು, ಫುಲ್ ಟೈಮ್ ಸ್ಮೈಲ್ ಮಾಡಿಕೊಂಡು ಮೈಯೆಲ್ಲ ಹುಡಿ ಮಾಡಿಕೊಂಡು ಈಗಲೂ ಆ ಡ್ಯಾನ್ಸ್ ಮಾಡ್ತಾರೆ. ಅದು ಹೇಗೆ ಸರ್?
ಗಾಡ್ ಗಿಫ್ಟ್, ಬೇರೆ ಏನಿಲ್ಲ.
ಖಂಡಿತ ಅದು ಆಗೋದಿಲ್ಲ. ಇಲ್ದಿದ್ರು ನಾವು ಈಗ ಡ್ಯಾನ್ಸ್ ಮಾಡ್ಬೇಕಂತ ಹೊರಟು ನಮ್ಗೆ ಈಗಾಗಲೇ ಬೆವರು ಬರ್ತದೆ ಡ್ಯಾನ್ಸ್ ಅಂತ ಅನ್ಸ್ಕೊಂಡಾಗಲೇ. It's not that easy ಅಲ್ವಾ ಸರ್?
ಹೌದು.
ಅದು ಕೂಡ ವಿತ್ ಏಜ್ ಆಗ್ತಾ ಇರುವಾಗ you start breathing, panicking, ನಿಮಗೆ <laughs> it's not easy.
ಹ್ಞೂ, ವಿಷಯ ಅಂತಂದರೆ ಈಗಿನ ರಿಯಾಲಿಟಿ ಶೋ ಎಲ್ಲ ನೋಡುವಾಗ ಫ್ಲಿಪ್ ಎಲ್ಲ ಮಾಡ್ತಾರೆ, ಪಲ್ಟಿ ಎಲ್ಲ ಹಾಕೋದೆಲ್ಲ ಇರ್ತದೆ. ಅದೆಲ್ಲ ನೋಡಿ ಜನರಿಗೆ ಅದು ಡ್ಯಾನ್ಸ್ ಒಳ್ಳೆ ಆಗಿದೆ ಅಂತ ಆಗ್ತದೆ. ಕೆಲವರು ಮೈ ಹುಡಿ ಮಾಡಿ ಡ್ಯಾನ್ಸ್ ಮಾಡ್ತಾರೆ, ಅದು ವ್ಯತ್ಯಾಸ ಗೊತ್ತಿರೋದಿಲ್ಲ. ನಿಜವಾಗಿ ಮೈ ಹುಡಿ ಮಾಡಿ ಮಾಡೋ ಡ್ಯಾನ್ಸೇ ಕಷ್ಟ, ಅದು ಫ್ಲಿಪ್ ಹಾಕಿ ಮಾಡೋದು ಈಸಿ ಅಂತ ಸಹ ಅಲ್ಲ, ಅದು ಸಹ ಕಷ್ಟ ಕಷ್ಟವೇ, ಆದರೂ ಅದು ಈಸಿ ಥರ ಕಾಣ್ತದೆ.
ಅದೇ ಅದೇ ಅದು ಮಾತ್ರ ಡ್ಯಾನ್ಸ್ ಅಲ್ಲ, ಇದು ಕೂಡ ಡ್ಯಾನ್ಸೇ.
ಹಾಗೆ ಹಾಂ, ಡ್ಯಾನ್ಸ್ ಹಾಗೆ ಕೆಲವರು ಯಾಕಂದರೆ ಕಷ್ಟಪಟ್ಟು ಮಾಡಿದ ಡ್ಯಾನ್ಸ್ಗೆ ವ್ಯಾಲ್ಯೂ ಕೊಡೋದಿಲ್ಲ.
ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅಲ್ವಾ? ವ್ಯಾಲ್ಯೂ ಕೊಡೋದಿಲ್ಲ.
ಹಾಗೆ
ಹೌದು. ಸೊ ಎಲ್ಲಿಯೋ ಒಂದು ಕಡೆ ಒಂದು ಎಲೆಯ ಮರೆಯ ಕಾಯಿ ನಮ್ಮ ಸರ್ ಥರ. ಈಗ ನಮ್ಮ ಸರ್ ಇಷ್ಟು ಫೇಮಸ್ ಇದ್ದಾರೆ, ಆದ್ರೆ ನಾನು ಇವತ್ತು ವಿಡಿಯೋ ಮಾಡ್ತೇನೆ ಯಾಕೆ ಹೇಳಿದ್ರೆ ಅವರೊಂದು ಎಲೆಯ ಮರೆಯ ಕಾಯಿಯಾಗಿ ಇದ್ದಾರೆ. ಇಲ್ಲಿ ಉಡುಪಿಯ ಎಲ್ಲ ಲೋಕಲ್ಸ್ ಎಲ್ಲೆಲ್ಲ ಹೋಗ್ತೀರಿ ಸರ್ ನೀವು ಡ್ಯಾನ್ಸ್ ಕಲಿಸ್ಲಿಕ್ಕೆ?
ಮಲ್ಪೆ, ಕಾಪು, ಶಿರ್ವ, ಮತ್ತು ಇಲ್ಲಿ ಆಲ್ಮೋಸ್ಟ್ ಮಟ್ಟು, ಆಲ್ಮೋಸ್ಟ್ ಕೆಲವು ಊರು ಉಡುಪಿಗೆ.
ಮಟ್ಟು ಮತ್ತೆ ಎಲ್ಲ ಶಾಲೆಗಳಲ್ಲಿ ಕೇಳಿದ್ರೆ ಇವರು ಯಾರಂತ ಗೊತ್ತುಂಟು. ಸ್ಕೂಲ್ ಡೇಸ್ ಬಂದ್ರೆ ಇವರಿಗೊಂದು 10-15 ಶಾಲೆಗಳಿಗೆ ಹೋಗಿ ಡ್ಯಾನ್ಸ್ ಕಲಿಸ್ಲಿಕ್ಕೆ ಇರ್ತದೆ. ಸ್ವಲ್ಪ ಫುಲ್ ಬ್ಯುಸಿ ಇರ್ತಾರೆ. ಆ್ಯಕ್ಚುಲಿ ಇವತ್ತು ಸಹ ಫುಲ್ ಬ್ಯುಸಿ ಇದ್ರು. ಯಾಕಂತ ಹೇಳಿದ್ರೆ ಒಂದನಾಗಿ ಇದೊಂದು ಸ್ಕೂಲ್ ಡೇ ಟೈಮ್ ಅಲ್ವಾ ಸರ್ ಈಗ, ಮತ್ತೆ ಎಲ್ಲ ಕಡೆ ಒಂದು ಫಂಕ್ಷನ್ಸ್ ಆಗುವ ಟೈಮ್.
School day time.
ಸೊ ತುಂಬ ಬ್ಯುಸಿ ಇದ್ರು. ಆದರೂ ನಾನು ಕರೆದ ತಕ್ಷಣ ಇವರು ಬಂದು ನಮಗೆ ಈ ವಿಡಿಯೋ ಬೈಟ್ ಕೊಟ್ಟಿದ್ದಾರೆ. ಸರ್, ನಿಮಗೆ ಆಲ್ the best. ನೀವು ಹೀಗೆ ಎಲ್ಲರಿಗೂ ಡ್ಯಾನ್ಸ್ ಕಲಿಸ್ತಾ, ನಮಗೂ ಡ್ಯಾನ್ಸ್ ಕಲಿಸ್ತಾ, ಹೀಗೆ ನಿಮ್ಮ ಈ ಫಿಸಿಕ್ಕನ್ನು ಇಟ್ಕೊಂಡು ಎಲ್ಲರಿಗೂ ಅಟ್ರ್ಯಾಕ್ಟ್ ಮಾಡ್ತಾ ಇದೇ ರೀತಿ ನಿಮ್ಮ ಈ ಜರ್ನಿ ಒಳ್ಳೇದಾಗಲಿ ಅಂತ ಹೇಳ್ತಾ thank you so much.
Thank you. Yes, thank you.
Ravi sir ಹತ್ರ ಕಡೆಯದಾಗಿ ನೀವು ಈ ಯುವ ಜನತೆಗೆ ಏನು ಸಂದೇಶ ಕೊಡ್ತೀರಿ ಈ ಡ್ಯಾನ್ಸ್ ಬಗ್ಗೆ?
ಡ್ಯಾನ್ಸ್ ಬಗ್ಗೆ ಅಂದರೆ, ಡ್ಯಾನ್ಸ್ ಮೊದಲದ್ದು ಡ್ಯಾನ್ಸ್ ಇರಲಿ, ಈಗಿನ ಡ್ಯಾನ್ಸ್ ಇರಲಿ, ಡ್ಯಾನ್ಸ್ ಡ್ಯಾನ್ಸೇ. ಅದು ಎಷ್ಟು ಕಷ್ಟಪಟ್ಟು ಮಾಡಿದ್ದು ಅಂತ ಆ ಮಕ್ಕಳು ಯಾರು ಕಲಿತಾರೆ ಅವರಿಗೆ ಗೊತ್ತು. ಡ್ಯಾನ್ಸ್ ಕಲೀಲಿಕ್ಕೆ ಎಷ್ಟು ಕಷ್ಟ ಉಂಟು, ಎಂತ ಎಲ್ಲ ಪ್ರಾಬ್ಲಮ್ ಉಂಟು ಅಂತ ಗೊತ್ತುಂಟು. ಮನೆಯಲ್ಲಿ ಬಿಡುವುದಿಲ್ಲ, ಕೆಲವು ಪೇರೆಂಟ್ಸ್ನವರು ಫೀಸ್ ಕೊಡಬೇಕಂತ ಸಹ ಕಳಿಸುವುದಿಲ್ಲ, ಹಾಗೆ ಇರ್ತದೆ.
ಹೌದು, ಕರೆಕ್ಟ್.
ಅಂಥದ್ದೆಲ್ಲ ಕೆಲವು ಕಷ್ಟ ಇರ್ತದೆ. ಆದರೆ ಡ್ಯಾನ್ಸ್ಗೆ ನಮ್ಮಂಥವರು ಸಪೋರ್ಟ್ ಮಾಡ್ತೇವೆ. ನಾವು ಯಾವತ್ತು ಹಣವನ್ನು ನೋಡೋದಿಲ್ಲ.
ಹೌದು, ಖಂಡಿತ.
ಯಾವತ್ತು ಡ್ಯಾನ್ಸ್ ಕಲಿಸುವಾಗ ನಾವು ಅವನ ಹತ್ರ ಹಣ ಇಲ್ಲ ಅಂತ ಅವನನ್ನು ನೆಗ್ಲೆಕ್ಟ್ ಮಾಡೋದು ಹಾಗೆ ಅಂತ ಭೇದ ಭಾವ ಮಾಡೋದಿಲ್ಲ. ಎಲ್ಲರೂ ಒಂದೇ ಲೆಕ್ಕ ಎಣಿಸ್ತೇವೆ ಹಾಗೆ. ಮತ್ತು ಡ್ಯಾನ್ಸ್ ಅಂದರೆ ಈಗ ಮೊದಲಿನ ಡ್ಯಾನ್ಸ್ಗೆ ಸಹ ಈಗಿನ ಡ್ಯಾನ್ಸಿಗೆ ವ್ಯತ್ಯಾಸ ಎಂತಂದರೆ, ಈಗ ಮೊದಲಿನ ಡ್ಯಾನ್ಸಲ್ಲಿ ನಮಗೆ ಈಗ ನಾವು ಕ್ಲಾಸಿಕಲ್ ಆಗಲಿ ಸೆಮಿ ಕ್ಲಾಸಿಕಲ್ ಫುಲ್ ಡ್ಯಾನ್ಸ್ ಆಗಿ ಮಾಡ್ತಿದ್ವಿ. ಈಗ ರಿಮೇಕೆಲ್ಲ ಆಗಿ ಸ್ಟಾರ್ಟ್ ಆಗಿದೆ ಒಂದು.
ಹೌದು,
ಮತ್ತು ವಿಷಯ ಅಂತಂದರೆ, ಈಗಿನ ರಿಯಾಲಿಟಿ ಶೋ ಎಲ್ಲ ನೋಡುವಾಗ ಫ್ಲಿಪ್ ಎಲ್ಲ ಮಾಡ್ತಾರೆ, ಪಲ್ಟಿ ಎಲ್ಲ ಹಾಕೋದೆಲ್ಲ ಇರ್ತದೆ. ಅದೆಲ್ಲ ನೋಡಿ ಜನರಿಗೆ ಅದು ಡ್ಯಾನ್ಸ್ ಒಳ್ಳೆ ಆಗಿದೆ ಅಂತ ಆಗ್ತದೆ. ಕೆಲವರು ಮೈ ಹುಡಿ ಮಾಡಿ ಡ್ಯಾನ್ಸ್ ಮಾಡ್ತಾರೆ, ಅದು ವ್ಯತ್ಯಾಸ ಗೊತ್ತಿರೋದಿಲ್ಲ. ನಿಜವಾಗಿ ಮೈ ಹುಡಿ ಮಾಡಿ ಮಾಡೋ ಡ್ಯಾನ್ಸೇ ಕಷ್ಟ. ಅದು ಫ್ಲಿಪ್ ಹಾಕಿ ಮಾಡೋದು ಈಸಿ ಅಂತ ಸಹ ಅಲ್ಲ, ಅದು ಸಹ ಕಷ್ಟ ಕಷ್ಟವೇ, ಆದರೂ ಅದು ಈಸಿ ಥರ ಕಾಣ್ತದೆ ಹಾಗೆ.
ಅದೇ ಅದೇ. ಅದು ಮಾತ್ರ ಡ್ಯಾನ್ಸ್ ಅಲ್ಲ, ಇದು ಕೂಡ ಡ್ಯಾನ್ಸೇ.
ಡ್ಯಾನ್ಸ್ ಹಾಗೆ.
ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅಲ್ವಾ?
ಕೆಲವರು ಯಾಕಂದರೆ ಕಷ್ಟಪಟ್ಟು ಮಾಡಿದ ಡ್ಯಾನ್ಸ್ಗೆ ವ್ಯಾಲ್ಯೂ ಕೊಡೋದಿಲ್ಲ ಹಾಗೆ.
ವ್ಯಾಲ್ಯೂ ಕೊಡೋದಿಲ್ಲ. ಹೌದು. ಸೊ ಎಲ್ಲಿಯೋ ಒಂದು ಕಡೆ ಒಂದು ಎಲೆಯ ಮರೆಯ ಕಾಯಿ ನಮ್ಮ ಸರ್ ಥರ. ಈಗ ನಮ್ಮ ಸರ್ ಇಷ್ಟು ಫೇಮಸ್ ಇದ್ದಾರೆ, ಆದ್ರೆ ನಾನು ಇವತ್ತು ವಿಡಿಯೋ ಮಾಡ್ತೇನೆ ಯಾಕೆ ಹೇಳಿದ್ರೆ ಅವರೊಂದು ಎಲೆಯ ಮರೆಯ ಕಾಯಿಯಾಗಿ ಇದ್ದಾರೆ. ಇಲ್ಲಿ ಉಡುಪಿಯ ಎಲ್ಲ ಲೋಕಲ್ಸ್ ಎಲ್ಲೆಲ್ಲ ಹೋಗ್ತೀರಿ ಸರ್ ನೀವು ಡ್ಯಾನ್ಸ್ ಕಲಿಸ್ಲಿಕ್ಕೆ?
ಮಲ್ಪೆ, ಕಾಪು, ಶಿರ್ವ, ಮತ್ತು ಇಲ್ಲಿ ಆಲ್ಮೋಸ್ಟ್ ಮಟ್ಟು, ಆಲ್ಮೋಸ್ಟ್ ಕೆಲವು ಊರು ಉಡುಪಿಗೆ.
ಮಟ್ಟು ಮತ್ತೆ ಎಲ್ಲ ಶಾಲೆಗಳಲ್ಲಿ ಕೇಳಿದ್ರೆ ಇವರು ಯಾರಂತ ಗೊತ್ತುಂಟು. ಸ್ಕೂಲ್ ಡೇಸ್ ಬಂದ್ರೆ ಇವರಿಗೊಂದು 10-15 ಶಾಲೆಗಳಿಗೆ ಹೋಗಿ ಡ್ಯಾನ್ಸ್ ಕಲಿಸ್ಲಿಕ್ಕೆ ಇರ್ತದೆ. ಸ್ವಲ್ಪ ಫುಲ್ ಬ್ಯುಸಿ ಇರ್ತಾರೆ. ಆ್ಯಕ್ಚುಲಿ ಇವತ್ತು ಸಹ ಫುಲ್ ಬ್ಯುಸಿ ಇದ್ರು. ಯಾಕಂತ ಹೇಳಿದ್ರೆ ಒಂದನಾಗಿ ಇದು ಒಂದು ಸ್ಕೂಲ್ ಡೇ ಟೈಮ್ ಅಲ್ವಾ ಸರ್ ಈಗ, ಮತ್ತೆ ಎಲ್ಲ ಕಡೆ ಒಂದು ಫಂಕ್ಷನ್ಸ್ ಆಗುವ ಟೈಮ್.
School day time.
ಸೊ ತುಂಬ ಬ್ಯುಸಿ ಇದ್ರು. ಆದರೂ ನಾನು ಕರೆದ ತಕ್ಷಣ ಇವರು ಬಂದು ನಮಗೆ ಈ ವಿಡಿಯೋ ಬೈಟ್ ಕೊಟ್ಟಿದ್ದಾರೆ. ಸರ್, ನಿಮಗೆ ಆಲ್ the best. ನೀವು ಹೀಗೆ ಎಲ್ಲರಿಗೂ ಡ್ಯಾನ್ಸ್ ಕಲಿಸ್ತಾ, ನಮಗೂ ಡ್ಯಾನ್ಸ್ ಕಲಿಸ್ತಾ, ಹೀಗೆ ನಿಮ್ಮ ಈ ಫಿಸಿಕ್ಕನ್ನು ಇಟ್ಕೊಂಡು ಎಲ್ಲರಿಗೂ ಅಟ್ರಾಕ್ಟ್ ಮಾಡ್ತಾ ಇದೇ ರೀತಿ ನಿಮ್ಮ ಈ ಜರ್ನಿ ಒಳ್ಳೇದಾಗಲಿ ಅಂತ ಹೇಳ್ತಾ thank you so much.
Thank you. Yes, thank you.
Karvi ಎತ್ತರದ ಮಿತ್ತರ್ಮೆಗೆ ಬರ್ತದೆ. ಅವರಿಗೆ ನೆಂಪುದ ಕಾಣಿಕೆದ ಮಾನದಿಗೆ ಸಂದೈತೆ ಮಲ್ಕೊಂಡು ಶ್ರೀಯುತ ರವಿಕುಮಾರ್ ಶಂಕರ್ಪುರ ಈ ಭಾಗದ ಭಜನಾ ಮಂಡಳಿದ ಉಜಾತೆ ಕಾರ್ಯಕ್ರಮಕ್ಕೂ ಉಜಾತ ನೃತ್ಯ ಸಂಯೋಜನೆ ಮಂದಿರ ಜೊತೆಯ ಪೆರ್ಮೆ ಸನ್ಮಾನ್ಯ ರವಿಕುಮಾರ್ ಶಂಕರ್ಪುರ ಚೋರಿನ ಕೈತಾಟಿದ ಸರಶಕ್ತಿದವರಟ್ಟು ಸೊಲ್ಮೆನೆ ಸಂದೈತೆ ಒಂದೊಂದು ಶಾಲದ ಮಾನಾದಿಗೆ ನೆಂಪುದ ಕಾಣಿಕೆದ ಮಾನಾದಿಗೆ ಸಂದೈತೆ ಒಂದೊಂದು.
ಕಲಾಭಿಮಾನಿ ಬಂಧುಲು ಕಡಲಬ್ಬರನ ಮೀರಿಸವನ ಗಟ್ಟಿ ಚಪ್ಪಾಳದ ಹೊರಟು ಮಾತಾ ಕಲಾವಿದರನ್ನ ಅಭಿನಂದಿಸಲು ಬಂದು ಪುನರಪಿ ವಿನಂತಿ ಮಾಡ್ಕೋದಿಲ್ಲ.
ಧನ್ಯವಾದ ರವಿಕುಮಾರ್ ಶಂಕರ್ಪುರ ಮೇರೆಗೆ.
ಸೊ ನೀವು ನೋಡಿದ್ರಿ ಯಾವ ಥರ ನಮ್ಮ ರವಿ ಸರ್ ಶಂಕರಪುರದಲ್ಲಿ, ಉಡುಪಿಯಲ್ಲಿ, ಮಟ್ಟುವಲ್ಲಿ, ಮಲ್ಪೆಯಲ್ಲಿ ಎಲ್ಲ ಕಡೆ ಫ್ರೀಲ್ಯಾನ್ಸಿಂಗ್ ಮಾಡಿ ಡ್ಯಾನ್ಸ್ ಕಲಿಸ್ತಾರೆ. ಯಾರಿಗೆಲ್ಲ ಡ್ಯಾನ್ಸ್ ಕಲಿಬೇಕು, ಯಾರಿಗೆಲ್ಲ ಇದರಲ್ಲಿ ಆಸಕ್ತಿ ಇದೆ, ನಾನು ರವಿ ಸರ್ದು ನಂಬರ್ ನನ್ನ ಬಯೋದಲ್ಲಿ ಹಾಕ್ತೇನೆ. ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಅವರ ಹತ್ರ ಡ್ಯಾನ್ಸ್ ಕಲಿಬೋದು. ಸೊ ನಿಮ್ಮ ಪ್ಯಾಷನ್ ಇದ್ದರೆ ಅದನ್ನು ನೀವು ಪೂರೈಸ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ನನ್ನ ಈ ವ್ಲಾಗನ್ನು ಇಲ್ಲಿಗೆ ನಾನು ಪೂರೈಸ್ತಾ ಇದ್ದೇನೆ. ಇನ್ನಷ್ಟು ಹೊಸ ಹೊಸ ಮಾಹಿತಿ, ಹೊಸ ಪ್ರತಿಭೆಗಳೊಂದಿಗೆ ನಾನು ನಿಮ್ಮೊಂದಿಗೆ ಬರ್ತೇನೆ. So wait for my videos, watch my videos, subscribe my channel. Bye.